Hi everyone, welcome back to my channel. ನಾನು ನಿಮ್ಮ ಜೊತೆ ಮೊನ್ನೆ ನಮ್ಮ ಮನೆ ದೇವ್ರಿಗೆ ಹೋಗಿದ್ವಲ್ಲ, ಅದೇ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿನಿ. ಸ್ಯಾಟರ್ಡೆ ಸಂಡೇ ಹೋಗಿದ್ದು ವೀಡಿಯೋನೇ. ನಾವು ನಂಜನಗೂಡು ಮುಗಿಸ್ಕೊಂಡು ಆಲ್ಮೋಸ್ಟ್ ಯಾವಾಗ್ಲೂ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಅಮ್ಮನವ್ರ ದರ್ಶನ ಮಾಡಿಕೊಂಡೇ ಬರೋದು. ಹಾಗಾಗಿ ಬೆಟ್ಟಕ್ಕೆ ಹೋಗೋಣ ಅಂತ ಹೋಗ್ತೀವಿ. ನೋಡಿ, ಇಷ್ಟು ದಿನ ಮಳೆ ಇರಲಿಲ್ಲ, ಎಲ್ಲ ಡ್ರೈ ಡ್ರೈ ಅಂತ ಅನ್ಸೋದು. ಬಟ್ ಮಳೆ ಬಿದ್ದಿರೋದಕ್ಕೂ ಸ್ವಲ್ಪ ಎಲ್ಲ ಕಡೆ ಹಸಿರು ಹಸಿರು, ಎಷ್ಟು ಚೆನ್ನಾಗಿದೆ ಗ್ರೀನರಿ ಅಂದರೆ ತುಂಬ ಚೆನ್ನಾಗಿದೆ. ಈ ಥರ ವೆದರ್, ಈ ಥರ ಗ್ರೀನರಿ ನೋಡೋಕ್ಕೋಸ್ಕರನೇ ಆಲ್ಮೋಸ್ಟ್ ಎಲ್ಲ ಮಲೆನಾಡು ಸೈಡ್ ಹೋಗೋಕೆ ಇಷ್ಟಪಡ್ತಾರೆ. ಬಟ್ ನಾವು ಹೋಗೋದು ಹೋದ್ವಿ, ತುಂಬ ರಶ್ ಇತ್ತು. ಇನ್ನು ಬೆಟ್ಟ ಒಂದು ಕಿಲೋಮೀಟ್ರ್ ಇದೆ ಅನ್ನೋಂಗೆ ಟ್ರಾಫಿಕ್ಕು ಭಯಾನಕ. ಬಟ್ ರಶ್ ಇರುತ್ತೆ ಅಂತ ಗೊತ್ತಿತ್ತು, ಬಟ್ ಇಷ್ಟೆಲ್ಲ ರಶ್ ಇರುತ್ತೆ ಅಂತ ಗೊತ್ತಿರಲಿಲ್ಲ. ನಮ್ಮ ಅತ್ತಿಗೆ ಮಗ ಅತ್ತಿಗೆ ಮಗಳೆಲ್ಲ ಹೇಳಿದ್ರು ರಶ್ ಇರುತ್ತೆ ಬೇಡ ಇವತ್ತು, ಇನ್ನೊಂದು ದಿನ ಯಾವ ಥರ ಹೋಗಿ ಅಂತ. ಬಟ್ ಆರೋ ನೋಡೋಣ ಅಂತ ಹೋದ್ವಿ. ತುಂಬ ರಶ್ ಇತ್ತು. ನಮ್ಗೆ ಆ ಥರ ಅಷ್ಟು ರಶಲ್ಲೆಲ್ಲ ಕ್ಯೂ ಅಲ್ಲೆಲ್ಲ ನಿಂತು ಏನೇ ಅಂದರೆ ಹಂಡ್ರೆಡ್ ರುಪೀಸ್ ಟಿಕೆಟ್ ಎಲ್ಲ ಇದೆಯಲ್ಲ, ಫೈವ್ ಹಂಡ್ರೆಡ್ದೆಲ್ಲ ಇದೆಯಲ್ಲ, ಅದರಲ್ಲಿ ಏನೇ ಹೋದರೂ ಎಲ್ಲ ಕಡೆಯೂ ರಶ್ಶು. ನಾವೆಲ್ಲ ನೋಡಿದ್ವಿ. ಬಟ್ ಇವತ್ತು ದರ್ಶನ ಮಾಡೋಕ್ಕಾಗೋದಿಲ್ಲ, ತುಂಬ ಲೇಟ್ ಆಗುತ್ತೆ ಅಂತ ಅಂದ್ಕೊಂಡು ಹೊರಟ್ವಿ. ಬೇಡ ಅಂತ ಹೊರಗಡೆನೇ ಹೊರಗಡೆನೇ ಕೈ ಮುಗಿದು ಹೊರಟ್ವಿ. ಬಟ್ ಹೋಗೋದು ಹೋಗಿದ್ವಲ್ಲ, ಅಲ್ಲೇ ಬರ್ಬೇಕಾದ್ರೆ ಹಿಂಗೆ ಗೊತ್ತಲ್ಲ, ಶಾಪಿಂಗೆಲ್ಲ ಈ ಲೇಡೀಸ್ಗಳಿಗಂತೂ ಆಲ್ಮೋಸ್ಟ್ ಇವೆಲ್ಲ ನೋಡಿದ್ರೆ ಒಂದು ಸಲ ಶಾಪಿಂಗ್ ಮಾಡ್ದೇ ಬರೋ ಮನಸ್ಸೇ ಬರೋದಿಲ್ಲ. ಬಟ್ ಅಲ್ಲಿ ವುಡನ್ ಸ್ಪೂನ್ ಇತ್ತು, ನೋಡೋಣ ಅಂತ ನೋಡಿದೆ. ಆನ್ಲೈನಲ್ಲೂ ಸೇಮ್ ಪ್ರೈಸು, ಇಲ್ಲೇ ಡೈರೆಕ್ಟಾಗಿ ಆಫ್ಲೈನಲ್ಲೇ ತೊಗೊಳ್ಳೋಣ ಅಂತ ನೋಡಿದೆ. ಮತ್ತು ಇನ್ನೊಂದು ಊದ್ಬತ್ತಿ ಸಿಕ್ಸೋದು ಬರುತ್ತಲ್ಲ ವುಡ್ಡಂದು, ಸೊ ಅದನ್ನು ನೋಡಿದೆ. ಬಟ್ ತೊಗೊಬಂದೆ, ತೊಗೊಬಂದು ಮನೇಲಿ ನೋಡಿದ್ರೆ ಅದು ಅಷ್ಟು ನೀಟಾಗಿ ಊದ್ಬತ್ತಿ ಸಿಕ್ಸೋಕ್ಕೆ ಆಗೋದಿಲ್ಲ. ಬಟ್ಟು ಇಲ್ಲ, ನನ್ನದೇ ನಾನು ತೊಗೊಬಂದಿರೋದೇನೆ ಐಟಮ್ ಆ ಥರ ಇದೆಯೋ ಏನೋ ಗೊತ್ತಿಲ್ಲ. ಬಟ್ ಯಾರು ಇದೇ ಥರ ನಿಮಗೆ ಏನಾದ್ರು ಎಕ್ಸ್ಪೀರಿಯೆನ್ಸ್ ಆಗಿದೆ ನೋಡಿ. ನಾನು ಬಟ್ ಏನೇ ನೋಡಿ ತೊಗೋತೀವಿ ಅಂದ್ರೂ ಒಂದೊಂದು ಸಲ ನೋಡಿ ಈ ಥರ ಆಗೋಗುತ್ತೆ. ಬಟ್ ಅದು ಊದ್ಬತ್ತಿ ಸಿಕ್ಸಿದ್ರೆ ನೀಟಾಗಿ ಅದರಲ್ಲಿ ಊದ್ಬತ್ತಿನೇ ಕೂರೋದಿಲ್ಲ. ಬಟ್ ಅಂದ್ಕೊಂಡೆ ಅವಾಗ ಇದೆಲ್ಲ ಸುಮ್ಮನೆ ಅನಿಸುತ್ತೆ, ನೋಡೋಕ್ಕಷ್ಟೇ ಅಟ್ರಾಕ್ಟಿವ್ ಆಗಿದೆ ಅಂತ ಅನ್ನಿಸ್ತು.
ಸಾಲ ಸಾಲ ಇನ್ನೊಂದೇ ಬಿಡು. ನಿಮ್ಮಮ್ಮ ಸಣ್ಣ ಇದ್ದಾಳೆ.
ಹಾಕೊಡು ಬೇಗ.
ನಿಮ್ಮ ಅಪ್ಪ ಇಲ್ಲಿ ಬರ್ಲೇ ಇವಾಗ.
ಸುಬ್ಬಿ.
ಬಡ್ಸೋ ಟೈಮಿಗೆ ತಗೊಬರ ಅಂದ್ರೆ ಅಮ್ಮ ಹಾಕೋಕಮ್ಮ ಇದ್ದು ಅಂತಾಳೆ.
ಹ್ಞೂ
ಸಾಕು ಸಾಕು
ಹ್ಞೂ
ಈಗ್ಲೇ ಈಗ್ಲೇ ಇದೇನಾದ್ರು
ಸಾಕು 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 ಸಾಕು.
ಹಾಂ,
ಮಾಡ್ತಾಳೆ. ಬೇರೆ ಏನಾದ್ರು ಹೇಳಿದ್ರ ಅಮ್ಮ ನಾನು ಏನೋ ಮಾಡ್ತಾ ಇಲ್ವ ಇಲ್ಲಿ ಕೂತ್ಕೊಂಡು ನನಗೆ ಹೇಳ್ತೀಯಲ್ಲಮ್ಮ ಅಂತ.
ಈ ಪ್ರಯತ್ನ ಪಡೋದು ಕೊಟ್ಟಿದ್ದು ಯಾವ ಕಡೆಯಿಂದ ರೆಸ್ಪಾನ್ಸ್ ಬಂದಿಲ್ಲ.
ಬೆಳ್ಳುಳ್ಳಿ ಬಿಡಿಸ್ತಾ ಕೂತಿದ್ಲು ನನ್ನ ಜೊತೆ. ಅವ್ರ ಅಪ್ಪ ಫೋನ್ ಬರ್ತಿತ್ತು, ಹೋಗೋ ಎತ್ಕೋ ಬಾ ಅಂತಂದ್ರೆ
ಹ್ಞೂ ಹ್ಞೂ
ಹಾಂ.
ನಾನ್ ಬೆಳ್ಳುಳ್ಳಿ ಬಿಡಿಸ್ತಾ ಇಲ್ವಮ್ಮ, ಅಪ್ಪಂಗ್ ಗೊತ್ತಾಗಲ್ವಮ್ಮ ಅಂತಂತಾಳೆ.
ಹ್ಞೂ.
ಪೂರವೇ.
ಮಂಕಿ ಮೂರಿದಾವೆ ಅಂದೆ.
ಅಲ್ಲ, ಅದೇನೋ ಬೇವಿನ ಸೊಪ್ಪು ಅಂದಲ್ಲ.
ಇದ್ ಬೇವಿನ ಸೊಪ್ಪ ಅಂತ ಮಾ ಉಚ್ಕೋದಾರ ಯಾರೋ.
ಹಾಗೆ ಸ್ವಲ್ಪ ಮೈಸೂರು ಸಿಟಿ ಒಳಗೆ ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಕೊಂಡು ಹೋಗೋಣ ಅಂತ ಹೊರಟ್ವಿ. ಎಲ್ಲ ಎಲ್ಲ ಹಾಗೆ ಮುಗಿಸ್ಕೊಂಡು ನಾವು ಏನೂ ತೊಗೊಳ್ಳೋಂಥದ್ದೇನಿಲ್ಲ, ಸಂಡೇ ಎಲ್ಲ ರಜೆ ಇರುತ್ತೆ. ನೋಡಿ ಎಷ್ಟು ವಿಶಾಲವಾಗಿದೆ ಮೈಸೂರು ರೋಡ್ಗಳಂತೂ. ಅಯ್ಯೋ, ನಮ್ಮ ಹಾಸನಾಗಲಿ ಬೆಂಗ್ಳೂರಿಗೆ ಹೋದ್ರೆ ಈ ಥರ ರೋಡ್ಗಳೇ ಸಿಗೋದಿಲ್ಲ. ಆಚೆ ಈಚೆ ಮರಗಳು, ಮಧ್ಯ ವಿಶಾಲವಾದ ರೋಡು. ನಿಜವಾಗ್ಲೂ ಒಂಥರ ಮೈಸೂರು ಸಿಟಿ ಒಳಗೆ ಓಡಾಡೋಕ್ಕೆ ಒಂಥರ ಖುಷಿ ಅನಿಸುತ್ತೆ. ನಮ್ಮ ಹಾಸನಿಗೆ ಬಂದರೆ ಈ ಮರಗಳೇ ಇಲ್ಲ, ಇರೋ ಮರಗಳನ್ನೂ ಕೆಡವಿ ರೋಡ್ ಮಾಡಿದ್ದಾರೆ. ಆ ರೋಡ್ಗಳು ನೆಟ್ಟಗಿಲ್ಲ ಹೇಳಬೇಕು ಅಂದರೆ. ಹಾಗೆ ಬರ್ಬೇಕಾದ್ರೆ ಆನ್ the way ಅಲ್ಲೇ ಒಂದು ನರ್ಸರಿ ನೋಡಿದ್ವಿ. ಏನಪ್ಪ ಹಾಸನಿಗೆ ಬಂದರೂ ನರ್ಸರಿ ಅಂತಾರೆ, ಮೈಸೂರಿಗೆ ಹೋದ್ರು ನರ್ಸರಿ ಅಂತಾರೆ. ಬಟ್ ನೋಡಿದ್ನಲ್ಲ ಒಂದ್ಸಲ ನೋಡೋಣ ಅಂತ ಹೋದೆ. ಬಟ್ ಏನು ಅಷ್ಟೊಂದೇನು ನಾವಿಲ್ಲಿ ಹಾಸನಲ್ಲಿರೋಷ್ಟು ಒಳ್ಳೆ ಕಲೆಕ್ಷನ್ಸ್ ಏನು ನನಗೆ ಸಿಗಲಿಲ್ಲ. ಅಯ್ಯೋ ಏನೋ ವಾವ್ ಯೂನಿಕ್ ಆಗಿದೆ ಅನ್ನೋ ಥರ ಏನಿರಲಿಲ್ಲ. ಡಿಫ್ರೆಂಟಾಗಿ ಏನು ಇರೋದೇ ಇದ್ದಿದ್ದು. ಬಟ್ ಇದೆಲ್ಲೋ ಒಂದು ಪಾಟ್ ಇತ್ತು, ಬಟ್ ಚೆನ್ನಾಗಿತ್ತು. ಅಂದರೆ ಶೇಪು ಇದೆಲ್ಲ ಸೆರಾದಲ್ಲಿ ಸಿಗುತ್ತೆ, ಮಾಮೂಲಿ ಇದರಲ್ಲೆಲ್ಲ ಸಿಗೋದಿಲ್ಲ. ನೋಡಿದೆ, ಚೆನ್ನಾಗಿತ್ತು, ಇಷ್ಟ ಆಯಿತು, ತೊಗೊಳ್ಳೋಣ ಅಂತ ಒಂದು ನಾಲ್ಕು ತೊಗೊಂಡ್ವಿ. ಒಂದು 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 ಯಾವುದೋ ಒಂದು ಗಿಡ ಮಾತ್ರ ಅದು ಇಷ್ಟ ಆಯಿತು. ಒಂದೇ ಒಂದು ಗಿಡ, ಒಂದು ಗಿಡ ತೊಗೊಂಡು ಬಂದ್ವಿ. ಆ ಗಿಡಕ್ಕೊಂದು ವೀಳ್ಯದೆಲೆ ಬೀಳ್ದ ಗಿಡ ಒಂದು ಗಿಫ್ಟ್ ಕೊಟ್ಟರು. ಸೊ ಹೋಗಿದ್ವಲ್ಲ ಆ ಅದೇ ರೋಡಲ್ಲಿ ಬರುವಾಗ ಅಂತ ತೊಗೊಂಡಿದ್ದು.
ಚಿಕ್ಕದು ಅದು ನೂರು,
ಹಾಂ,
ಸಾಕದಾಗಿ ಕಲರ್ ಚೆನ್ನಾಗೈತೆ, ಮರೂನ್ ಕಲರ್.
ಅದು ತ್ರೀ ಹಂಡ್ರೆಡ್ ಜೋಡಿ.
ಇದು ತ್ರೀ ಹಂಡ್ರೆಡಾ?
ಚೆನ್ನಾಗೈತೆ ಅದು.
ಹಾಂ
ಶಿವಣ್ಣ ಆರಾಮ?
ಸರ್, ಹೇಳಿ ಸರ್.
ಬಂತ ಸ್ಪೇಸ್ ಇಲ್ಲಿ?
ಪೀಸ್ ಲಿಲ್ಲಿ ಐತೆ.
ಚೆನ್ನಾಗಿರೋದು ಬಂತಾ?
ಪೀಸ್ ಲಿಲ್ಲಿ ಸ್ವಲ್ಪ ಐತೆ ನೋಡಿ ಸರ್, ಅಷ್ಟೇ ಬಂದಿಲ್ಲ.
ಇದು ಬಾಸ್ಟನ್ ಫರ್ನು ಬಂದಿಲ್ವಾ?
ಇಲ್ಲಿ ನೋಡವನೆ
ಹಾಂ,
ನಮ್ಮಲ್ಲಿ
ಹೂವು ಆ ಕಡೆ ಹೋಗೋಣ ತಡಿ.
ಪೀಸ್ ಪೀಸ್ ಸುಮಾರು ಬಂದೈತಲ್ಲ ಶಿವಣ್ಣ. ಇದು ಪೀಸ್ ಇಲ್ವಾ ಇದು?
ಅದಲ್ಲ, ಅದು ಅಂತಾರೆ ಈ ಕಡೆ ಪೀಸ್ ಲಿಲ್ಲಿ ವೈಟ್ ವೈಟ್ ಹೂವು ಇಲ್ಲಿ.
ಓ, ಇದು ಇದ್ಯಾವುದು?
ಅದು ಪೀಸ್ ಲಿಲ್ಲಿ. ಅದು ಆಂಥೋರಿಯಂ ಸರ್ ಅದು.
ಅದು ಒಂದು ತಗೋಗಿದ್ದೀವಲ್ಲ.
ಅದು ಇದಿದೆ ನಮ್ಮನೆ ಇದು.
ಇದು ಆಂಥೋರಿಯಂ ಅಲ್ವಾ?
ಹ್ಞೂ, ಅದು ಆಂಥೋರಿಯಂ.
ಎಷ್ಟಿದು?
ಇದು ಸ್ಪೇಸ್ ಸ್ಪೇಸ್ ಇಲ್ಲಿ.
ಹ್ಞೂ
ಎಷ್ಟು ಸರ್ ಇದು?
ತಗೊಳ್ಳಿ ಆಯ್ತಾ?
ಮೇಡಮ್, ಅದು ಫೋರ್ ಹಂಡ್ರೆಡ್
ನೀವು ತಗೊಳ್ಳಿ, ಯಾಕೆ ಕೊಡ್ತಾರೆ ಅವರು? ರೇಟ್ ಹೇಳ್ತಾರಕಂತೆ.
ಅಲ್ಲೇ ಕವರಲ್ಲಿ ಒಳಗಡೆ ಅಬ್ಲು ಹಿಂದಗಡೆ.
ಅಲ್ಲಿ ಕವರಲ್ಲಿ
ಇದಾ?
ಹಾಂ,
ಹಾಂ, ಅದು ನೂರೈವತ್ತು.
ಕೊಳ ಹಿಡ್ದೋಗೈತೆ ಅದು ಅಲ್ದೆ ಉಜ್ಜು ಮಡಿಕೋಬೇಕು ಈಗ ಅವ್ರು ತಗೋದ್ರೆ.
ಹ್ಞೂ,
ಒಟ್ನಲ್ಲಿ ಅತ್ತೆ ನಾವು ವಿಚಾರಿಸ್ದಂಗೆ ಆಚೆ ಈಚೆ ಎಲ್ಲ ಇಲ್ಲಿ ಬೆಸ್ಟ್ ಪ್ರೈಸು ನಾವು ನೋಡ್ದಂಗೆ.
ಆದ್ರೆ ಅದೊಂದು ದೊಡ್ಡದಾಗಿ
ಸಾಕು ಬಿಡತ್ತೆ ಅದೇ.
ಇದು ಓಪನ್ ಮಾಡುವ ಒಂದ್ಸಲ ಬಿಸಿ.
ಇವು ನಾಲ್ಕೇ ಪೀಸ ಇರೋದು, ಕಲರ್ಸ್ ಇಲ್ವಾ ಅದ್ರಲ್ಲಿ?
ಅಷ್ಟೇ, ಮುಂದಿನ ವಾರ ಬರುತ್ತೆ, ಕೊಡ್ತೀನಿ.
ತಗೊಂಡು ಈ ಥರ ಇರೋಲ್ಲ.
ತಗೊಳ್ಳೋ. ಅಲ್ಲ, ಎರಡು ತಗೋ.
ಇಲ್ಲ, ಸದ್ಯಕ್ಕೆ ಎಲ್ಲೂ ಇಡಲ್ಲ.
ಆ ಕಡೆ ಈ ಕಡೆ ಇಟ್ಟಿದೆಯಲ್ಲ, ಅದು ಚೇಂಜ್ ಮಾಡಿ. ಬ್ಲ್ಯಾಕ್ ಮೇನ್ ಹಾಲಲ್ಲಿ ಇರೋದೇ ಚೆನ್ನಾಗಿಟ್ಟಿಲ್ಲ, ಹೊರಗಡೆ ಒಳಗಡೆ ಎಲ್ಲ ಚೆನ್ನಾಗಿದೆ.
ಹ್ಮ್ ಇರ್ಲಿಲ್ಲ ಎಲ್ಲಕ್ಕೂ ಪಾಟ್.
ಅಲ್ಲ, ಅದಕ್ಕೆ ಏನು ತಗೊಳ ತಗೋ, ನಾನು ಹೇಳ್ತೀನಿ.
ಇಲ್ಲ, ಅದು ಹೂವಿನ ಗಿಡಗಳಿಗೆ.
ಇಲ್ವಾ? ಕೊಡ್ಲಾ?
ಏನಕ್ಕೆ?
ಹೂವು ಆಗೈತೆ ಗಿಡ.
ಅಲ್ಲ, ನನ್ನ ಪೀಸ್ ಮಾಡ್ತಿದ್ದೀನಿ.
ಅಲ್ಲ, ಗಿಡ ಐತಾ ಇಲ್ಲಿ ಒಳಗಡೆ?
ಹೂವು ಆಗೈತಿವಲ್ಲ ಗಿಡಗಳಿಗೆ ಹೂವು.
ಪ್ಲಿಂತು ಸೆಂಟ್ರಿಂಗ್ ನೀಟಾಗಿ ಹೊಡೆದಿಲ್ಲ.
ಒಂದೊಂದು ಚೈನ್ ಹಾಕಿ.
ಏ, ಚೆನ್ನಾಗಿದೆ, ಪಾಟ್ ಶೇಪ್ ಚೆನ್ನಾಗಿತ್ತು ಕಣೆ.
ಹ್ಮ್
ಅದು ಕಿಚನಲ್ಲೆಲ್ಲ ಹಾಕಿರೋದು.
ಈ ತರದಕ್ಕೆ ಅಕ್ರಮ ಚಿಕ್ಕದಕ್ಕೆ. ಐ
ಗಟ್ಟಿಗೆ ಇಟ್ಕೊ ಬೀಳ್.
ಯಾವ್ದು ಚೆನ್ನಾಗೈತವ?
ಚೆನ್ನಾಗಿದೆ, ಸಾಕಲ್ವಾ? ಒಂದು ಗಿಫ್ಟ್ ಬಂದಿದ್ದಕ್ಕೆ.
ಅದು ಕೊಡೋದು ಕೊಡ್ತಿದ್ರು, ದೊಡ್ಡದು ಕೊಟ್ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಅಗ್ಲವಾಗಿತ್ತು ಎಲೆಗಳೆಲ್ಲ. ಅಲ್ಲ ಮಕ್ಳೇ, ಯಾವ್ದು ಬೇಕಿತ್ತು?
ಈ ಶೇಪಲ್ಲಿ ಸೆರ ಸಿಕ್ಕಿ ಸಖತ್ತಾಗಿರೋದು.
ಅಲ್ಲಿ ಅಲ್ಲಿ ಇತ್ತಲ್ಲ.
ಕಣೋ, ಏನೂ ಆಗಲ್ವಾ?
ಏನಾಗಲ್ಲ, ನೀಟಾಗಿತ್ತು. ನಾವು ಸ್ಟಾರ್ಟ್ ಆಗ್ತಾ ಇಲ್ಲ.
ಬಾಯ್ ನಿಹಾರಿಕಾ.
ಅಲ್ಲಿ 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 ಬಾಯಿ ಹೇಳು, ಅಲ್ಲಿ ಬಾಯಿ ಅಜ್ಜಿ ಏನು ಪವಿತ್ರ ಬಾಯಿ ಹೇಳು.
ಬಾ.
ವಾವ್, ಅಲ್ಲಿ ನೀರಲ್ಲಿ ಅಯ್ಯೋ, ನೀರ್ ಜಾಸ್ತಿ ಇಲ್ಲ ಅಂದ್ರೆ ಭಯ ಆಗುತ್ತೆ. ಆರು ಏನ್ ಸಖತ್ತಾಗಿದೆ ನೋಡ್ರಮ್ಮ, ಮಳೆ ಇಲ್ಲ ಟೈಮಲ್ಲಿ. ಆ ತುಂಬಾ ದಿನಗಳ ಮೇಲೆ ಈ ತರ ನೋಡ್ತಿರೋದು ತುಂಬಾ ಚೆನ್ನಾಗಿದೆ.
ಕಡೆ ಬಂದು ಕಾರ್.
ಆರು ಏನ್ ಸಖತ್ತಾಗಿದೆ ಇದಲ್ವಾ? ನಿಜವಾಗ್ಲೂ ಚೆನ್ನಾಗಿ ನೋಡೋದೆಲ್ಲ ಜೋಳ ಎಲ್ಲ ಬೆಳೆದಿದೆ ನೋಡಲ್ಲಿ. ಅರ್ಷಿ, ನೀನ್ ಕೇಳ್ದಲ್ಲ ನೋಡ್, ಫುಲ್ಲು ಅದೆಲ್ಲ ಹೊಳೆನೇನೆ, ಎಲ್ಲಾ ಕಡೆನೂ ಫುಲ್ ಈಗ ಬೆಳೆದಿದೆ ಜೋಳ ಎಲ್ಲ. ನನಗೆ ನಿಜವಾಗ್ಲೂ ನೀನ್ ಹೇಳ್ತೀರ, ನನಗೆ ಯಾಕೆ ಮಾಡ್ತೀಯ ಗೊತ್ತಿಲ್ಲ. ರಾತ್ರಿ ತಿಂದಿದ್ದೀನಿ, ಬೆಳಗ್ಗೆ ಮಧ್ಯಾಹ್ನ ತಿಂದಿದ್ದೀವಿ. ಇಲ್ಲ ಇಲ್ಲ ಕಥೆನಾ? ಏ, ನಾವೆಲ್ಲರೂ ಮಾಡ್ತೀವಿ.
ಎಲ್ಲೆಲ್ಲ ಹೋಗಂಗಾಗ್ಲೆ.
ಹಾ, ಏನಂತ?
ಮಾಡೋದಿಲ್ಲ ಅಂದ್ರು.
ಯಾರು?
ಅಪ್ಪ ಆದ್ರೂ ಮಾಡ್ತಾರೆ.
ಹಾ ಹಾ, ನೀನ್ ಬರ್ಬಾರ್ದು ಅಂತನಾ? ನೀನು ಬೇಡವಾ ವಿಡಿಯೋದಲ್ಲಿ? ಯಾಕೆ?
ಚೆನ್ನಾಗಿ ರೆಡಿ ಆಗಿಲ್ಲ.
ಆ, ನಾವು ಚೆನ್ನಾಗಿ ಇಲ್ಲ, ಹೆಂಗಿದೀವಿ ಹಂಗಿದೀವಿ.
ಅಂದ್ರೆ ಬೇರೆ ಎಲ್ಲ ಡ್ರೆಸ್ ಯಾವ್ಯಾವ್ದು ಹಾಕೊಂಡ್ರೆ.
ಏನಾಗಲ್ಲ, ನಾವ್ ಹಾಕೊಂಡಿರೋದು. ಏನ್ ಪಾಪು ಹಿಂಗ್ಯಾಕ ಬಾಯೆಲ್ಲ ಒಡೆದು ನನಗೆ.
ಆಮ್ಟೆಕಾಯಿ ಉಪ್ಪಿನಕಾಯಿ ಚೆನ್ನಾಗಿದೆ.
ಏ, ನಿನ್ ಟೇಸ್ಟಿಗೆ ಹಾಕಿರಂಗಿಲ್ಲ ನೋಡಕ್ಕೆ.
ಅಯ್ಯೋ, ನಾನು ಟೇಸ್ಟು ಅಂತ ಹಾಕಿರೋ, ಕೇಳ್ಕೊಂಡು ಹಾಕಿರೋದು ನಾನು. ಅಂಥವೆಲ್ಲ ಜಾಸ್ತಿ ಹಾಕಲ್ಲ, ನಾನು ಉಪ್ಪಿನಕಾಯಿ ಚೆನ್ನಾಗಿರೋದು.
ನೋಡಶ್ನಿ, ನಂಗಂತೂ ಬಾಯಿ ಖಾರ ಕಣ. ಎಷ್ಟು ಬೇಕೇನೆ?
ನಮ್ಮ ಅತ್ತಿಗೆ ಹಾಕಿದ್ದೆ, ಚೆನ್ನಾಯ್ತಂತೆ. ನಿಮ್ಮ ಮಗ ಉಪ್ಪಾಕ್ ನೆನ್ಸಿದ್ಯಾ ಅಂತ ಹೇಳ್ತಿತ್ತು.
ಇವು ಚೆನ್ನಾಗಿವೆ, ಚೆನ್ನಾಗಿವೆ, ಚೆನ್ನಾಗಿವೆ.
ನೆನ್ಸ್ಬೇಡ, ಹಂಗೆ ಡೈರೆಕ್ಟ್ ಹಾಕು ಅಂತ. ಚೆನ್ನಾಗ್ಯಾವ.
ಹ್ಮ್.
ನನ್ನ ಟೇಸ್ಟ್ ಕಡಿಮೆ, ಏನೋ ಮಿಸ್ಟೇಕ್ ಮಾಡಿದ್ದೀನಿ.
ಇಲ್ಲ, ಹ್ಮ್, ಇಲ್ಲ, ಸಖತ್ತಾಗಿವೆ. ಆಮೇಲೆ ನಾವು ಈ ಥರ ಯಾವ ಉಂಡೆ ಯಾವುದು ಹಾಕಿಲ್ಲ ನಾನು, ಎಲ್ಲ ಕಟ್ ಮಾಡಿ ಕಟ್ ಮಾಡಾಕಿರೋದು.
ಎಲ್ಲ ಸಣ್ಣ ಸಣ್ಣಕ್ಕಿದ್ದೆಲ್ಲ ಕಟ್ ಮಾಡಲಿಲ್ಲ ನಾನು. ದಪ್ಪ ಒಂದೊಂದು ಪೀಸ್ ಮಾಡಾಕ್ತೆ, ತೀರಾ ದಪ್ಪಾಗಿದ್ದಾವ.
ಹ್ಮ್.
ಇನ್ನು ಬಾಕಿದೆಲ್ಲ
ನೀನ್ ಫ್ರಿಜ್ಜಲ್ಲಿ ಇಡಲ್ಲ, ಹಿಂಗೆ ಇಡ್ತೀಯಾ?
ಈ ಥರದಲ್ಲಿ ಕೆಡಲ್ವಲ್ಲ. ಫ್ರಿಡ್ಜಲ್ಲಿ ಇಡೋವಂದ್ರೆ ಇಡ್ಲಿಕಾಯಿ ಅಂತಕ್ಕೆಲ್ಲ ಮಾಮೂಲಿ ಬೆಳ್ಳುಳ್ಳಿ ಜಿಗ್ರಾನೆ.
ಕೆಡಲ್ವಾ? ನೀವು ಹಾಳಾಗೋದಿಲ್ವಾ?
ಹಾಂ,
ನಾನು ಹೊರಗಡೆನೆ ಇಟ್ಟಿರೋದು, ಏನೂ ಆಗಿಲ್ಲ ಒಟ್ಟಿಗೆ.
ಫ್ರಿಡ್ಜಲ್ಲಿ ಫ್ರಿಡ್ಜಲ್ಲಿ ಇಟ್ಟಿಲ್ಲ. ಮಾವಿನಕಾಯಿಂದು ಇದು ಉಂಡೆ ಮಾವಿನಕಾಯಿ.
ಇದ್ರಲ್ಲಿ ಮಾಡ್ಕೊಂಡದ ಇದು ಕಲ್ಲಲ್ಲ.
ನಾನು ಅನ್ಕೊಳೋ ಹೊತ್ತಿಗೆ ನನಗೆ ಈ ಥರದ್ದು ಹಾಕ್ಸ್ಕೊಳಕ್ಕೆ ಇಷ್ಟ ಇರಲಿಲ್ಲ. ಹಾಕಿದ್ಮೇಲೆ ಏನು ಮಾಡೋಕ್ಕಾಗಲ್ಲ, ಸುಮ್ಮನಾದೆ. ಈ ಥರ ವೈಟ್ ಹಾಕಿಸ್ಕೋಬೇಕಿತ್ತು, ಬರೀ ಇದ್ರಲ್ಲಿ ಹಾಕಿಸ್ಬೇಕಿತ್ತು.
ವೈಟ್ ಫುಲ್. ಈ ತರ ಪೀಸ್, ಈ ತರ ಈ ತರ ಪೀಸ್ ಬರ್ಬೇಕಾ?
ಪೀಸ್ ಹಾಂ ಹಂಗೆ ಬರಬಾರ್ದು, ಅದು ಕೊಳೆ ಕೂತೈತೆ ಅಂತ ಐಡಿಯಾ ಕಡಿಮೆ ಆಯಿತು.
ಹಿಂಗೆ ಫುಲ್ ಪ್ಲೈನ್ ಬರ್ಬೇಕಿತ್ತು. ಹ್ಮ್, ಹೌದು, ಇವನ್ನೆಲ್ಲ ಉಜ್ಜಕ್ ಕಷ್ಟ. ನಾವು ಬಾಡಿಗೆ ಮನೇಲಿ ನೋಡಿ ನೋಡಿ
ಪ್ಲ್ಯಾನ್ ಇರ್ಬೇಕು ಏನು.
ಮುಗಿಸಿ.
ಎಲ್ಲ ಮುಗಿಸ್ಕೊಂಡು ಹೊರಟ್ವಿ ಹಾಸನ ಕಡೆಗೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇದೇ ಥರ ವೀಡಿಯೋದೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. Okay, bye, thank you.